ಹಲೋ.
ನಮಸ್ತೆ ಮಾ, ನಿಮ್ಮ ಹೆಸರು?
ನಮ್ಮ ಹೆಸರು ಸೌಮ್ಯ ಅಂತ ಮೇಡಮ್.
ಎಲ್ಲಿಂದ ಕರೆ ಮಾಡಿದ್ದೀರಾ?
ನಾವು ಮಂಡ್ಯ ಮೇಡಮ್.
ಓಕೆ, ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಲೋ.
ನಮಸ್ತೆ ಮೇಡಮ್.
ನಮಸ್ತೆ ಮಾ, ಹೇಳಿ.
ನಮಗೆ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು.
ಓಕೆ.
ಊಟ ತಿಂದಿದ್ದೇನು ಜೀರ್ಣನೂ ಆಗಲ್ಲ, ಏನಿಲ್ಲ.
ಓಕೆ.
ಅನ್ನ ಕಂಡ್ರೇನೆ ವಾಮಿಟ್ ಥರ ಬರುತ್ತೈತೆ.
ಓಕೆ, ನಿಮ್ಮ ವಯಸ್ಸು ಎಷ್ಟಮ್ಮ?
Forty years madam.
Forty years. ನೀವೇನಾದರೂ ಪೇಯ್ನ್ ಕಿಲ್ಲರ್ಸು ಅಥವಾ ಯಾವುದಾದ್ರೂ ಶುಗರ್, ಬಿ ಪಿ ಮಾತ್ರೆ ತಗೋತಾ ಇದ್ದೀರಮ್ಮ?
ಇಲ್ಲ ಮೇಡಮ್, ಶುಗರು ಬಿ ಪಿ ಯಾವುದೂ ಇಲ್ಲ, ಟ್ಯಾಬ್ಲೆಟ್ ಏನು ತಗೊಳ್ತಾ ಇಲ್ಲ.
ಓಕೆ, ನಿಮಗೆ ಎಷ್ಟು ವರ್ಷದಿಂದ ಇದೆ ಅಮ್ಮ ಇದು ಪ್ರಾಬ್ಲಮ್ಮು?
ನಾವು ಒಂದು ವರ್ಷ ಆಯಿತು ಮೇಡಮ್, ಒಂದು ವರ್ಷದಿಂದ ಈ ಥರನೇ ಆಗ್ತಾ ಇದೆ. ಊಟ ತಿಂದರೆ ತಲೆಯೆಲ್ಲ ಫುಲ್ಲು ಟೆನ್ಷನ್ ಆಗುತ್ತೆ, ಮೇಲೆ ಕೇಳೋಕ್ಕಾಗಲ್ಲ, ಮೈಯೆಲ್ಲ ನೋವು ಬರುತ್ತೆ.
ಹ್ಞೂ, ಯಾವುದಕ್ಕಾದ್ರೂ ಜಾಸ್ತಿ ಟೆನ್ಷನ್ ತಗೋತೀರಮ್ಮ ತಾವು?
ಹ್ಞೂ, ಇಲ್ಲ ಮೇಡಮ್, ಏನಕ್ಕೂ ಟೆನ್ಷನ್ ತಗೊಳ್ಳಲ್ಲ.
ಹ್ಞೂ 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 ನಿಮ್ಮ ಫ್ಯಾ
ಊಟ ಇದು ಜೀರ್ಣ ಆಗಲ್ಲ, ಹೊಟ್ಟೆ ಫುಲ್ಲು ನೋವು ಬರುತ್ತೆ.
ಓಕೆ, ಯಾವ ಫುಡ್ ತಿಂದರೆ ಹೀಗಾಗುತ್ತಮ್ಮ ನಿಮಗೆ?
ನಾವು ಒಂದು ಸ್ವಲ್ಪ ಕಾಯಿ ಎಲ್ಲ ಮಸಾಲೆ ಸಾಂಬಾರು ಅದು ಇದು ತಿಂದರೆ ಆಗುತ್ತೆ.
ಓಕೆ, ನಾರ್ಮಲ್ ಮೊಸರನ್ನ ಹಂಗೆ ತಗೊಂಡ್ರು ಕೂಡ ಆಗುತ್ತಾ ಅಥವಾ ಬರೀ ಮಸಾಲ ಫುಡ್ ತೊಗೊಂಡ್ರೆ ಮಾತ್ರ ಆಗುತ್ತಾ?
ಆ ಮೊಸರನ್ನ ತಗೊಂಡ್ರು ಅದೇ ಥರ ಆಗುತ್ತೆ ಮೇಡಮ್.
ಓಕೆ, ನಿಮಗೆ ಒಂದು ವರ್ಷದಿಂದ ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದೀರಾ. ನೀವು ಆದಷ್ಟು ಬೇಗ ಹಾಂ ನೀವು ಆದಷ್ಟು ಬೇ ಓಕೆ.
ಒಂದ್ಸಲಿ ತೋರಿಸಿದ್ವಿ ನಾವು ಮಂಡ್ಯದಲ್ಲಿ.
ಓಕೆ.
ಟ್ಯಾಬ್ಲೆಟ್ ಕೊಟ್ಟಿದ್ರು, ಒಂದು ಒಂದು ಹತ್ತು ಹದಿನೈದು ಕೊಟ್ಟಿದ್ರು, ಅದು ತೊಗೊಂಡಾಗ ಕಂಟ್ರೋಲ್ ಆಗೋದು.
ಓಕೆ.
ಮತ್ತೆ ಏನಾದ್ರು ತಿಂದರೆ ಒಂದು ಸ್ವಲ್ಪ ಏನಾದ್ರು ಒಂದು ಸ್ವಲ್ಪ ಲೈಟಾಗಿ ಹೆಚ್ಚಾಗಿ ಏನಾದ್ರು ತೊಗೊಂಡು ತಿಂದ್ಬಿಟ್ರೆ ಅಂತೂ ಜೀರ್ಣನೇ ಆಗಲ್ಲ.
ಓಕೆ, ನೀವು ಮುಂಚೆ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ, ಮಂಡ್ಯದಲ್ಲಿ ತೋರಿಸಿದ್ದೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಮಂಡ್ಯದಲ್ಲಿ ಅವ್ರು ಏನು ಔಷಧಿ ಕೊಟ್ಟಿದ್ದಾರೆ, ಏನು ಟೆಸ್ಟ್ ಏನಾದರೂ ಮಾಡಿಸಿದಾರಾ, ರಿಪೋರ್ಟ್ಸ್ ಎಲ್ಲ ತೊಗೊಂಡು ನೀವು ಆದಷ್ಟು ಬೇಗ ನಮ್ಮ ಕ್ಲಿನಿಕ್ಕಿಗೆ ಬಂದರೆ ಎಲ್ಲ ನೋಡಿ ಏನಾಗಿದೆ ಹೇಗಾಗಿದೆ ಅಂತ ಮಾತಾಡಿಬಿಟ್ಟು ನಾವು ಔಷಧಿ ಕೊಡ್ತೀವಿ.
ಹೌದು ಮೇಡಮ್.
ಸೊ ಅದನ್ನು ತಗೋತಾ ಇದ್ದರೆ ನಿಮಗೆ ಸ್ಲೋ ಆಗಿ ನಿಮಗೆ ಇಂಪ್ರೂವ್ಮೆಂಟ್ ಕಾಣುತ್ತಮ್ಮ.
ಓಕೆ ಓಕೆ thank you ಮಾ ಕರೆ ಮಾಡಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.